ಪ್ರೈಸ್ ಲಾರ್ಡ್, ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತ್ಯೇಕವಾಗಿ ಈ ಒಂದು ದಿನವನ್ನು ಕೂಡ ಕಾಣುವ ಹಾಗೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಈ ಒಂದು ದಿನದಲ್ಲಿಯೂ ಆತನನ್ನು ಸ್ತುತಿಸಿ, ಆತನನ್ನು ಮಹಿಮೆಪಡಿಸಿ, ಆತನ ಮಾತುಗಳನ್ನು ಕೇಳುವ ಹಾಗೆ ದೇವರು ಕೊಟ್ಟ ಒಳ್ಳೆಯ ಕೃಪೆಗಾಗಿ ಆತನನ್ನು ಸ್ತುತಿಸೋಣ. ಮುಂದಿರುವ ವಾಕ್ಯದ ಧ್ಯಾನಕ್ಕಾಗಿ ನಾವು ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಸಮಯದಲ್ಲಿ ನಿನ್ನ ಮಕ್ಕಳಾದ ನಾವು ನಿನ್ನ ವಾಕ್ಯಗಳನ್ನು ಕೇಳಲಿಕ್ಕಾಗಿ ನಿನ್ನ ಮುಂದೆ ಆಗಿದ್ದೇವೆ. ನೀವು ನಮ್ಮೊಂದಿಗೆ ಮಾತನಾಡಿರಿ, ನಮ್ಮನ್ನು ಪ್ರತಿದಿನ ಬಲಪಡಿಸಿದಾಗೆ ಈ ದಿನವೂ ನಿನ್ನ ವಾಕ್ಯದ ಮೂಲಕ ಬಲಪಡಿಸಿರಿ ಸ್ವಾಮಿ. ನಿನ್ನ ಕೃಪೆ ಸಾನ್ನಿಧ್ಯ ನಮ್ಮನ್ನು ನಡೆಸಿ ಈ ದಿನವೂ ನಮ್ಮನ್ನು ಪೋಷಿಸಲಿ, ನಡೆಯಬೇಕಾದ ಮಾರ್ಗವನ್ನು ಉಪದೇಶಿಸಲಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಹೇಗೆ ಪ್ರಾರ್ಥಿಸಬೇಕು ಎಂಬುದಾಗಿರುವ ವಿಷಯದ ಕುರಿತು ಈ ದಿನ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಅನೇಕ ಬಾರಿ ನಮಗೆ ಹೇಗೆ ಪ್ರಾರ್ಥಿಸಬೇಕು ಅನ್ನೋದು ಗೊತ್ತಿರಲ್ಲ. ದೇವರ ವಾಕ್ಯದ ಮೂಲಕ ನಾವು ತಿಳಿದುಕೊಂಡು ಅದನ್ನು ಕಲಿತುಕೊಳ್ಳೋದಾದ್ರೆ ಅದೇ ಕ್ರಮವಾಗಿ ನಾವು ಪ್ರಾರ್ಥಿಸಲಿಕ್ಕೆ ಸಾಧ್ಯವಾಗ್ತದೆ. ಹೇಗೆ ಪ್ರಾರ್ಥಿಸಬೇಕೆಂಬುದಾಗಿರುವ ವಿಷಯದ ಕುರಿತು ನಾವು ಧ್ಯಾನ ಮಾಡುವಾಗ ಈ ದಿನಗಳಲ್ಲಿ ಅನೇಕರಿಗೆ ಪ್ರಶ್ನೆ ಈ ರೀತಿಯಾಗಿರ್ತದೆ, ನಾವು ಹೇಗೆಲ್ಲ ಪ್ರಾರ್ಥನೆ ಮಾಡಬಹುದು ಎಂಬುದಾಗಿರುವ ವಿಷಯದ ಕುರಿತು ಈ ದಿನ ನಾವು ವಾಕ್ಯದ ಮೂಲಕ ಧ್ಯಾನ ಮಾಡಿಕೊಳ್ಳೋಣ. ಹೇಗೆಲ್ಲ ಪ್ರಾರ್ಥನೆಗಳನ್ನ ಸತ್ಯವೇದದಲ್ಲಿ ದೇವಭಕ್ತರು ಮಾಡಿದ್ದಾರೆ, ನಾವು ಕೂಡ ಮಾಡಬೇಕು ಎಂಬುದಾಗಿರುವ ವಿಷಯದ ಕುರಿತು ನಾವು ಇದನ್ನ ಧ್ಯಾನ ಮಾಡಿಕೊಳ್ಳೋಣ. ಮೊದಲನೇದಾಗಿ ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ ಆರನೆಯ ಅಧ್ಯಾಯ ನಲವತ್ತೊಂದನೇ ವಚನ ನಾವು ಓದಿಕೊಳ್ಳೋಣ. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂಬುದಾಗಿ ಆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಒಂದನೇದಾಗಿ ನಾವು ಹೇಗೆ ಪ್ರಾರ್ಥಿಸಬೇಕಂದ್ರೆ ಎಚ್ಚರವಾಗಿದ್ದು ಪ್ರಾರ್ಥಿಸಬೇಕು. ಎಚ್ಚರವಾಗಿದ್ದು ಪ್ರಾರ್ಥಿಸೋದಾದ್ರೆ ಕೆಲವೊಂದು ಶೋಧನೆಗಳಿಗೆ ನಾವು ಒಳಗಾಗದೆ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹೇಗೆ ಎಚ್ಚರವಾಗಿರ್ಬೇಕಂದ್ರೆ ಪ್ರಾರ್ಥನೆಯಲ್ಲಿ ನಾವು ಎಚ್ಚರವಾಗಿರ್ಬೇಕು. ಎಲ್ಲ ಸಮಯ ನಾವು ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಆ ವಿಷಯದ ಮೇಲೆ, ಪ್ರಾರ್ಥನೆ ಮೇಲೆ ಒಂದು ಜಯವನ್ನು ಹೊಂದಿಕೊಳ್ಳೋದಾದ್ರೆ, ಪ್ರಾರ್ಥಿಸಿ ಅದರ ಮೇಲೆ ಒಂದು ಜಯವನ್ನು ಹೊಂದಿಕೊಳ್ಳೋದಾದ್ರೆ, ಶೋಧನೆಗೆ ಒಳಗಾಗುವುದಕ್ಕಿಂತ ಮುಂಚಿತವಾಗಿಯೇ ದೇವರು ಅದರಿಂದ ನಮ್ಮನ್ನು ತಪ್ಪಿಸುವವರಾಗಿರ್ತಾರೆ. ಅದರಿಂದ ಹೇಗೆ ಪ್ರಾರ್ಥಿಸ್ಬೇಕಂದ್ರೆ ಎಚ್ಚರವಾಗಿದ್ದು ಪ್ರಾರ್ಥಿಸ್ಬೇಕು. ಅಂದ್ರೆ ತುಂಬಾ ಜಾಗರೂಕರಾಗಿದ್ದು ಪ್ರಾರ್ಥಿಸ್ಬೇಕು. ನಾವು ಪ್ರಾರ್ಥಿಸುವಾಗ ಎಚ್ಚರಿಕೆಯಿಂದ ಪ್ರಾರ್ಥಿಸ್ಬೇಕು. ದೇವರೇ, ಇಂಥ ಶೋಧನೆಗಳು ಬರ್ತಾ ಇದೆ, ಇಂಥ ಶೋಧನೆಗಳಿಗೆ ಒಳಗಾಗದ ಹಾಗೆ ದೇವರೇ ನನ್ನನ್ನು ತಪ್ಪಿಸು, ಒಂದು ವೇಳೆ ನಿನ್ನ ಚಿತ್ತ ಆದ್ರೆ ಒಳಗಾದ್ರೂ ಕೂಡ ಅದನ್ನು ಜಯಿಸಿ ಬರ್ಲಿಕ್ಕೆ ನನಗೆ ಕೃಪೆ ಕೊಡು ಎಂಬುದಾಗಿ ನಾವು ಆಸಕ್ತಿಯಿಂದ ಪ್ರಾರ್ಥಿಸಬೇಕು. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಈ ದಿನಗಳಲ್ಲಿ ಪ್ರಾರ್ಥಿಸಲಿಕ್ಕೆ ನಾವು ಸಿದ್ಧರಾಗೋದಾದರೆ ಅನೇಕ ವಿಷಯಗಳನ್ನು ನಾವು ಜಯ ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಎಚ್ಚರವಾಗಿದ್ದು ನೀವು ಪ್ರಾರ್ಥಿಸಲಿಕ್ಕೆ ನಿಮ್ಮ ಮನಸ್ಸನ್ನು ನೀವು ಸಿದ್ಧಪಡಿಸಿಕೊಳ್ಳೋದಾದರೆ ಎಲ್ಲ ಸಮಯ ಎಚ್ಚರಿಕೆ ಎಂಬುದಾಗಿ ಹೇಳುವಂಥದ್ದು ಎಲ್ಲ ಸಮಯ ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದೇ ಆಗಿದೆ. ನಾವು ಪ್ರಾರ್ಥನೆಯಲ್ಲಿ ಯಾವಾಗಲೂ ಸಿದ್ಧ ಮನಸ್ಸುಳ್ಳವರಾಗಿರೋದಾದರೆ ಏನೇ ವಿಷಯಗಳು ಬಂದರೂ ಕೂಡ ನಾವು ಜಯಿಸ್ಬೋದು. ಈ ದಿನಗಳಲ್ಲಿ ಅನೇಕ ಶೋಧನೆಗಳಲ್ಲಿ ಪ್ರಿಯರಾದವರೇ ನೀವು ಹಾದು ಹೋಗ್ತಾ ಇರ್ಬೋದು. ಅನೇಕ ಶೋಧನೆಗಳು ನಿಮ್ಮ ಶಕ್ತಿಗೆ ಮೀರಿದ ರೀತಿಯಲ್ಲಿ ಬಂದಿರ್ಬೋದು. ಅದು ಕುಟುಂಬ ವಿಷಯದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಾಗಿರ್ಬೋದು, ವೈಯಕ್ತಿಕವಾದ ವಿಷಯದಲ್ಲಾಗಿರ್ಬೋದು, ನಿಮ್ಮ ಸ್ನೇಹಿತರ ವಿಷಯದಲ್ಲಾಗಿರ್ಬೋದು. ಅನೇಕ ಶೋಧನೆಗಳು ನೀವು ಎದುರಿಸಿ ನಿಲ್ಲದ ಹಾಗೆ ನಿಮ್ಮನ್ನು ಶೋಧಿಸ್ಲಿಕ್ಕಾಗಿ ಬಂದಿರ್ಬೋದು. ಅನೇಕ ಪ್ರಶ್ನೆಗಳನ್ನ, ಅನೇಕ ಸಮಸ್ಯೆಗಳನ್ನ ಶೋಧನೆಯಾಗಿ ದುಷ್ಟನಾದವನು ನಿಮ್ಮ ಮುಂದೆ ತಂದಿಟ್ಟಿರ್ಬೋದು. ನಿಮ್ಮ ಸಮಸ್ಯೆಗಳನ್ನ ಜಯಿಸ್ಲಿಕ್ಕೂ ನಿಮ್ಮ ಶೋಧನೆಗಳನ್ನ ಜಯಿಸ್ಲಿಕ್ಕಿರುವಂಥ ಒಂದೇ ಮಾರ್ಗ ಅದು ಎಚ್ಚರವಾಗಿದ್ದು ಪ್ರಾರ್ಥಿಸುವುದರ ಮೂಲಕ ಮಾತ್ರ ಆಗಿರ್ತದೆ. ಅದರಿಂದ ಸೋತು ಹೋಗೋದು ಬೇಡ. ಎಚ್ಚರವಾಗಿದ್ದು ನೀನು ಪ್ರಾರ್ಥಿಸೋದಾದ್ರೆ ನಿನಗೆ ಬರುವ ಏನೇ ಶೋಧನೆ ಆಗ್ಬೋದು ಅದನ್ನು ಜಯಿಸ್ಬೋದು. ಅದು ಶಾರೀರಿಕವಾಗಿ ಆಗಿರ್ಬೋದು, ಆತ್ಮಿಕವಾಗಿ ಆಗಿರ್ಬೋದು, ಕುಟುಂಬ ಸಂಬಂಧವಾಗಿ ಇನ್ನಿತರ ಯಾವ ರೀತಿಯಾದ ಶೋಧನೆ ಬಂದರೂ ಕೂಡ ಎಚ್ಚರವಾಗಿದ್ದು ಪ್ರಾರ್ಥಿಸೋದಾದ್ರೆ ಅದರಲ್ಲಿ ಒಂದು ಜಯವನ್ನ ನೀನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಮತ್ತೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಅದರ ಹದಿನೆಂಟನೇ ಅಧ್ಯಾಯದ ಒಂದನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಿರಬೇಕೆಂಬುದಕ್ಕೆ ಆತನು ಅವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಇಲ್ಲಿ ಪ್ರಭುವಾದ ಯೇಸು ಸ್ವಾಮಿ ಹೇಳುವಂತ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಬೇಸರಗೊಳ್ಳದೆ ನಾವು ಯಾವಾಗಲೂ ಪ್ರಾರ್ಥನೆ ಮಾಡಬೇಕು. ಹೇಗೆ ಪ್ರಾರ್ಥನೆ ಮಾಡಬೇಕಂದ್ರೆ, ಎರಡನೇದಾಗಿ ನಾವು ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡಬೇಕು. ಒಂದನೇದಾಗಿ ನಾವು ನೋಡೋದು ಎಚ್ಚರಿಕೆಯಿಂದ ನಾವು ಪ್ರಾರ್ಥನೆ ಮಾಡಬೇಕು, ಎಚ್ಚರವಾಗಿದ್ದು. ಎರಡನೇದಾಗಿ ನಾವು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡೋದಾದ್ರೆ, ದೇವರು ಬೇಸರಗೊಳ್ಳದೆ ಮಾಡುವಂಥ ಕೆಲವೊಂದು ಪ್ರಾರ್ಥನೆಗಳಿಗೆ ದೇವರು ಉತ್ತರವನ್ನು ಕೊಡುವನಾಗಿರ್ತಾನೆ. ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಏನು ಸಾಮ್ಯ ಅಂದ್ರೆ, ಒಂದು ನ್ಯಾಯಾಧಿಪತಿ ಹತ್ರ ಒಂದು ವಿಧವೆ ಬಂದು ತನ್ನ ನ್ಯಾಯವನ್ನ ಒದಗಿಸಬೇಕೆಂಬುದಾಗಿ ಕೇಳಿಕೊಳ್ತಾ ಇದ್ದಾರೆ. ಆದ್ರೆ ಆ ನ್ಯಾಯಾಧಿಪತಿ ಆಕೆಯನ್ನ ಲಕ್ಷಿಸ್ತಾ ಇಲ್ಲ. ಯಾಕೆಂದ್ರೆ ಆ ಕೇಳುವಂಥ ವಿಷಯದ ಬಗ್ಗೆ ಅಷ್ಟು ಗಮನ ಕೊಡ್ತಿಲ್ಲ. ಆದ್ರೆ ವಿಧವೆ ಏನ್ ಮಾಡಲ್ಲ ಅಂದ್ರೆ, ತನ್ನ ಆ ಪ್ರಾರ್ಥನಾ ಮನವಿನ ಅಥವಾ ತನ್ನ ರಿಕ್ವೆಸ್ಟ್ ಅನ್ನ ಬಿಟ್ಟು ಬಿಡದೆ, ಬೇಸರಗೊಳ್ಳದೆ ಪುನಃ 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 ಆ ನ್ಯಾಯಾಧಿಪತಿ ಹತ್ರ ಹೋಗಿ ಹೇಳಲ್ಪಡುವಾಗ ಆತನ ಏನ್ ಮಾಡಿದ್ರು, ಆಕೆಯ ಕಾಟವನ್ನ ತಡೆಯಕ್ಕಾಗದೆ ಆಕೆಯ ನ್ಯಾಯವನ್ನ ತೀರಿಸಿದ್ದನ್ನ ಈ ಸಾಮ್ಯದಲ್ಲಿ ನಾವು ನೋಡ್ತೇವೆ. ಹಾಗೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿ. ಈ ಸಾಮ್ಯವನ್ನ ಯೇಸು ಸ್ವಾಮಿ ಯಾಕೆ ಹೇಳಿದ್ರೆ ಅಂದ್ರೆ, ನೀವು ಪ್ರಾರ್ಥನೆಯಲ್ಲಿ ಬೇಸತ್ತು ಹೋಗಬೇಡಿ. ಬೇಸತ್ತು ಹೋಗದೆ ನೀವು ಪ್ರಾರ್ಥಿಸುವುದಾದ್ರೆ ದೇವರು ಅದ್ಭುತ ಮಾಡ್ತಾರೆ. ಅನೇಕ ಬಾರಿ ನೀವು ಈ ರೀತಿಯಾದ ಯೋಚನೆಯನ್ನ ಮಾಡಿರ್ಬೋದು, ಎಷ್ಟು ಅಂತ ಪ್ರಾರ್ಥನೆ ಮಾಡೋದು ಒಂದು ವಿಷಯದ ಮೇಲೆ, ಎಷ್ಟು ದಿನಗಳಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಎಷ್ಟು ಬಾರಿ ನಾನು ಪ್ರಾರ್ಥಿಸಿದ್ದೇನೆ, ಎಷ್ಟು ಉಪವಾಸ ಕಣ್ಣೀರನ್ನು ಸುರಿಸಿದ್ದೇನೆ, ಆದ್ರೂ ದೇವರೇ ಉತ್ತರ ಕೊಡ್ತಾ ಇಲ್ವಲ್ಲ, ನನ್ನ ಈ ಸಮಸ್ಯೆ ನಿಭಾಗ ಆಗ್ತಾ ಇಲ್ವಲ್ಲ, ಈ ಕಷ್ಟಕ್ಕೆ ಪರಿಹಾರ ಸಿಗ್ತಾ ಇಲ್ವಲ್ಲ, ನನ್ನ ಕುಟುಂಬದಲ್ಲಿ ಸಮಾಧಾನ ಹೊಂದಿಕೊಳ್ಳಿಕ್ಕೆ ಆಗ್ತಾ ಇಲ್ವಲ್ಲ, ಮತ್ತೆ ಇನ್ನೂ ಎಷ್ಟು ಅಂತ ಪ್ರಾರ್ಥನೆ ಮಾಡೋದು, ಎಷ್ಟು ಪ್ರಾರ್ಥನೆಯನ್ನ ದೇವ್ರೆ ನಾನು ಮಾಡಿದ್ದೀನಿ, ಆದ್ರೂ ಕೂಡ ನನಗೊಂದು ನ್ಯಾಯ ಸಿಗ್ತಾ ಇಲ್ವಲ್ಲ, ನನ್ನ ಜೀವಿತದಲ್ಲಿ ಒಂದು ಒಂದು ಕೆಲಸ ಸಿಗ್ತಾ ಇಲ್ಲ, ಒಂದು ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಯಾವುದ್ರಲ್ಲೂ ಕೂಡ ಒಂದು ಪ್ರತಿಫಲವನ್ನು ಹೊಂದಿಕೊಳ್ಳಿಕ್ಕೆ ಆಗ್ತಾ ಇಲ್ವಲ್ಲ, ಯಾಕೆ ನನ್ನ ಪ್ರಾರ್ಥನೆಗೆ ದೇವರೇ ನೀನು ಉತ್ತರ ಕೊಡ್ತಾ ಇಲ್ಲ ಎಂಬುದಾಗಿ ಎಷ್ಟೋ ಪ್ರಶ್ನೆಗಳನ್ನ ನೀವು ಮಾಡಿರ್ಬೋದು. ಅದಕ್ಕೆ ಯೇಸು ಸ್ವಾಮಿ ಹೇಳುವಂತ ಪ್ರಶ್ನೆಗೆ ಉತ್ತರ ಏನಂದ್ರೆ, ನೀವು ಬೇಸರಗೊಳ್ಳದೆ ಪುನಃ ಪ್ರಾರ್ಥನೆ ಮಾಡ್ಬೇಕು. ಈ ವಿಧವೆಯ ಹಾಗೆ ನಾವು ಎಷ್ಟು ಆಗ್ತದೋ ಅಷ್ಟು ಕಾಡಿ ಬೇಡಿ ಪ್ರಾರ್ಥನೆ ಮಾಡಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವಾಗ ದೇವರು ಖಂಡಿತವಾಗ್ಲೂ ನಿಮ್ಮ ವಿಷಯದ ಮೇಲೆ ಒಂದು ಬಿಡುಗಡೆಯನ್ನು ಕೊಟ್ಟೇ ಕೊಡ್ತಾರೆ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವ ವ್ಯಕ್ತಿ ನೀನಾಗಿ ಮಾರ್ಪಡೋದಾದ್ರೆ ನಿನ್ನ ವಿಷಯದಲ್ಲಿ ದೇವರು ಅದ್ಭುತವನ್ನ ಮಾಡಿ ನಿನ್ನ ಸಮಸ್ಯೆಗೆ ಒಂದು ಪರಿಹಾರವನ್ನು ಕೊಟ್ಟು ನಿನ್ನ ಕಷ್ಟವನ್ನು ನೀಗಿಸಿ ನಿನ್ನ ಕಣ್ಣೀರನ್ನು ಒರೆಸಿ ನಿನ್ನ ಕುಟುಂಬದಲ್ಲಿ ಒಂದು ಸಮಾಧಾನವನ್ನ ಕೊಡುವವನಾಗಿರ್ತಾನೆ. ಆದರೆ ನಮಗಿರುವ ಜವಾಬ್ದಾರಿ ನಾವು ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವುದೇ. ಮೂರನೇದಾಗಿರುವಂಥ ವಿಷಯದ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋದಾದ್ರೆ, ಎಲ್ಲಾ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಬೇಕಾಗಿರುವಂಥದ್ದೇ ಮೂರನೇದಾಗಿದೆ. ಅಂದ್ರೆ ಸಮಯ ಲಿಮಿಟ್ ಇಲ್ಲ, ಎಲ್ಲಾ ಸಮಯದಲ್ಲೂ ನಾವು ಪ್ರಾರ್ಥನೆ ಮಾಡ್ಬೋದು. ರಾತ್ರಿ ಮಾಡ್ಬೋದು, ಬೆಳಿಗ್ಗೆ ಮಾಡ್ಬೋದು, ಮಧ್ಯರಾತ್ರಿಗಳಲ್ಲಿ ಮಾಡ್ಬೋದು. ಅಂದ್ರೆ ಆಸಕ್ತಿಯಿಂದ ನಾವು ಪ್ರಾರ್ಥನೆ ಮಾಡ್ಬೇಕು. ಎಲ್ಲಾ ಸಮಯಗಳಲ್ಲೂ ಅತ್ಯಾಸಕ್ತಿಯಿಂದ ನಾವು ಪ್ರಾರ್ಥನೆ ಮಾಡೋದಾದ್ರೆ ಆ ಪ್ರಾರ್ಥನೆಗೆ ದೇವರು ಸದುತ್ತರವನ್ನು ಕೊಡ್ತಾರೆ. ಈ ದಿನ ಈ ಮಾತುಗಳನ್ನ ಹೊಸದಾಗಿ ಯೇಸು ಸ್ವಾಮಿಯನ್ನು ಕಂಡುಕೊಳ್ಳುವ ನೀವುಗಳು ಕೇಳುತ್ತಿರೋದಾದ್ರೆ, ಹೇಗೆ ಪ್ರಾರ್ಥನೆ ಮಾಡುವುದು ನಿಮಗೆ ಗೊತ್ತಿಲ್ಲದೆ ಇರೋದಾದ್ರೆ, ಒಂದು ವೇಳೆ ಈ ರೀತಿಯಾಗಿ ಪ್ರಾರ್ಥನೆಯನ್ನ ನಾನು ನಿಮಗೆ ತಿಳಿಸ್ತೇನೆ. ಏನಂದ್ರೆ, ಪ್ರಾರ್ಥನೆ ಅನ್ನುವಂಥದ್ದು ನಿಮ್ಮ ಹೃದಯದಲ್ಲಿರುವ ಭಾವನೆಯನ್ನ ದೇವರೊಂದಿಗೆ ಹಂಚಿಕೊಳ್ಳುವುದೇ ಪ್ರಾರ್ಥನೆ ಆಗಿದೆ. ಅಂದ್ರೆ ನಿಮ್ಮ ಹೃದಯದಲ್ಲಿ ಕಣ್ಣೀರಿನ ಅವಸ್ಥೆ ಇರ್ಬೋದು, ತುಂಬಾ ದುಃಖ ತುಂಬಿರ್ಬೋದು, ಇದನ್ನ ದೇವರ ಹತ್ರ ಹಂಚಿಕೊಳ್ಳೋದು, ದೇವರ ಹತ್ರ ಮಾತಾಡೋದು, ಒಂದು ಮಗನು ತಂದೆ ಹತ್ರ ಹೇಗೆ ಮಾತಾಡ್ತಾನೋ ಹಾಗೆ ಮಾತಾಡುವಂಥದ್ದೇ ಪ್ರಾರ್ಥನೆ ಆಗಿದೆ. ನಿಮಗೆ ಯಾವ ಸಮಯದಲ್ಲಿ ಬೇಕಾದ್ರೂ ದೇವರೊಂದಿಗೆ ಮಾತಾಡ್ಬೋದು. ಅದು ಆಸಕ್ತಿಯಿಂದ ಮಾತಾಡ್ಬೇಕು, ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ಬೇಕು. ನಂತರ ನೋಡೋದಾದ್ರೆ ಪರಿಶುದ್ಧಾತ್ಮ ಪ್ರೇರಿತರಾಗಿ ಪ್ರಾರ್ಥಿಸ್ಬೇಕು. ನಿಮ್ಮೊಳಗಡೆ ಒಂದು ಪ್ರೇರಣೆ ಉಂಟಾಗ್ತದೆ ಪ್ರಾರ್ಥನೆ ಮಾಡಿ ಎಂಬುದಾಗಿ. ನಶಿಸಿ ಹೋಗೋ ಜನರಿಗಾಗಿ ಪ್ರಾರ್ಥಿಸ್ಲಿಕ್ಕಾಗಿ ಒಂದು ಪ್ರೇರಣೆ ಉಂಟಾಗ್ತದೆ. ಈ ದಿನಗಳಲ್ಲಿ ಅನೇಕ ಸಮಸ್ಯೆಗಳಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ನಿಮ್ಮ ವಿಷಯದಲ್ಲಿ ಒಂದು ಪ್ರೇರಣೆ ಉಂಟಾಗ್ತದೆ. ನಿಮ್ಮ ಕುಟುಂಬದ ವಿಷಯದಲ್ಲಿ, ನಿಮ್ಮ ಸ್ನೇಹಿತರ ವಿಷಯದಲ್ಲಿ, ನಿಮ್ಮ ಬಂಧು ಬಳಗದ ವಿಷಯದಲ್ಲಿ, ನಿಮ್ಮ ಸಭೆಯ ವಿಷಯದಲ್ಲಿ, ಸೇವಕರ ವಿಷಯದಲ್ಲಿ ಹೀಗೆ ಪ್ರೇರಣೆಗಳು ಉಂಟಾಗ್ತದೆ. ಪರಿಶುದ್ಧಾತ್ಮನು ಪ್ರಾರ್ಥನೆ ಮಾಡ್ಲಿಕ್ಕಾಗಿ ನಿಮಗೆ ಪ್ರೇರಣೆಯನ್ನ ಕೊಡುವಂತವರಾಗಿರ್ತಾರೆ. ಪ್ರೇರಣೆ ಬಂದಾಗ ಕೆಲವೊಂದು ವೇಳೆ ನಾವು ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ಬೋದು. ನಮಗೆ ಪ್ರೇರಣೆ ಬಂದಾಗ ಕೆಲವೊಂದು ಬಾರಿ ಕಣ್ಣೀರು ಸುರಿಸಿ ನಾವು ಪ್ರಾರ್ಥನೆ ಮಾಡ್ತೇವೆ. ಮತ್ತೆ ನಮ್ಮ ಪ್ರಾರ್ಥನೆಯಲ್ಲಿ ಮುಖ್ಯವಾಗಿ ನಾವು ನಂಬಿ ಪ್ರಾರ್ಥನೆ ಮಾಡ್ಬೇಕು. ನಾವು ಪ್ರಾರ್ಥನೆ ಮಾಡುವ ವಿಷಯದಲ್ಲಿ ಹೆಚ್ಚಾಗಿ ದೇವರನ್ನ ನಂಬಬೇಕು. ದೇವರೇ, ನೀನು ಅದ್ಭುತ ಮಾಡ್ತೀಯ, ನೀನು ಒಂದು ಬಿಡುಗಡೆ ಕೊಡ್ತೀಯ ಎಂಬುದಾಗಿ ನಂಬೋದಾದ್ರೇನೆ ದೇವರು ತನ್ನ ಕಾರ್ಯವನ್ನ ಮಾಡ್ತಾನೆ. ಹೇಗೆ ನಂಬಬೇಕಂದ್ರೆ ಸಂಶಯ ಪಡದೆ ನಂಬಬೇಕು. ದೇವರಲ್ಲಿ ನಾವು ಮಾಡುವ ಪ್ರಾರ್ಥನೆ ವಿಷಯದಲ್ಲಿ ಸಂಶಯ ಪಡದೆ ನಾವು ಪ್ರಾರ್ಥನೆ ಮಾಡ್ಬೇಕು. ಸ್ವಲ್ಪವೂ ಸಂಶಯ ಪಡಬಾರ್ದು. ದೇವರನ್ನ ನಂಬಿ ದೇವರೇ ನಿನಗೆ ಸಾಧ್ಯ, ಖಂಡಿತವಾಗ್ಲೂ ಈ ಕಾರ್ಯವನ್ನ ನೀನು ಮಾಡೇ ಮಾಡ್ತೀಯ ಎಂಬುದಾಗಿ ಸಂಶಯ ಪಡದೆ ನಾವು ಪ್ರಾರ್ಥನೆ ಮಾಡ್ಬೇಕು. ಮತ್ತೆ ನಮ್ಮ ಪ್ರಾರ್ಥನೆಯಲ್ಲಿ ದೇವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು.
ಯಾವಾಗಲೂ ನಾವು ಪ್ರಾರ್ಥನೆಯಲ್ಲಿ ನಮ್ಮ ದೇವರ ಹತ್ರ ಬರೀ ಕೇಳಿಕೊಳ್ಳುವುದು ಮಾತ್ರ ಅಲ್ಲ, ಹೇಗೆ ಪ್ರಾರ್ಥಿಸ್ಬೇಕಂದ್ರೆ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಮಾಡಬೇಕು. ದೇವರು ಈಗಾಗಲೇ ನಾವು ಪ್ರಾರ್ಥನೆ ಮಾಡಿದ ವಿಷಯಗಳಲ್ಲಿ ಉಪಕಾರ ಮಾಡಿರ್ತಾರಲ್ವಾ, ಆ ವಿಷಯನ ಇಟ್ಟುಕೊಂಡು ದೇವರೇ ನೀನು ಈ ಉಪಕಾರ ಮಾಡೋದಕ್ಕಾಗಿ ಸ್ತೋತ್ರ, ಇಂಥ ವಿಷಯದಲ್ಲಿ ನೀನು ನನಗೆ ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ, ಒಳ್ಳೆ ಆರೋಗ್ಯ ನಿಮಗೆ ದೇವರು ಕೊಟ್ಟಿರೋದಾದ್ರೆ ಒಳ್ಳೆ ಆರೋಗ್ಯ ಕೊಟ್ಟದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡಿ, ಒಳ್ಳೆ ಮಕ್ಕಳನ್ನ, ಒಳ್ಳೆ ಕುಟುಂಬವನ್ನ, ಒಳ್ಳೆ ಗ್ರಾಮವನ್ನ, ಒಳ್ಳೆ ಮನೆಯನ್ನ, ಒಳ್ಳೆ ವಾತಾವರಣವನ್ನ ದೇವರು ನಿಮಗೆ ಕೊಟ್ಟಿರೋದಾದ್ರೆ ಎಲ್ಲವನ್ನ ನೆನೆಸಿ ದೇವರಿಗೆ ನಾವೇನ್ ಮಾಡ್ಬೋದು, ಕೃತಜ್ಞತಾ ಸ್ತುತಿಯೊಂದಿಗೆ ಆತನಲ್ಲಿ ಪ್ರಾರ್ಥನೆ ಮಾಡ್ಬೋದು. ಅದರಿಂದ ಪ್ರಾರ್ಥನೆ ನಾವು ಹೇಗೆ ಮಾಡ್ಬೇಕಂದ್ರೆ ಎಚ್ಚರವಾಗಿದ್ದು ದೇವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಬೇಕು. ದೇವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ನಾವು ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆಯು ಕೂಡ ದೇವರು ಅಂಗೀಕರಿಸುವಂತ ಪ್ರಾರ್ಥನೆ ಆಗಿರ್ತದೆ. ಕೆಲವೊಂದು ವೇಳೆ ನಾವು ಮಾಡುವ ಪ್ರಾರ್ಥನೆ ಅದು ನಮ್ಮ ಇಷ್ಟಕ್ಕನುಗುಣವಾಗಿ ನಮ್ಮ ಸ್ವಂತ ಕಾರ್ಯಗಳಿಗಾಗಿ ನಾವು ಹೆಚ್ಚಾಗಿ ಪ್ರಾರ್ಥನೆ ಮಾಡುವಾಗ ಒಂದು ವೇಳೆ ಅದು ನೆರವೇರದೇ ಇರ್ಬೋದು. ನಾವು ಹೆಚ್ಚು ಸಮಯ ನಮಗಾಗಿ ನಮ್ಮ ಸ್ವಂತ ಕಾರ್ಯಗಳಿಗಿಂತ ನಮ್ಮ ಮುಂದೆ ಇರುವಂತ ಅನೇಕ ಜನರಿಗಾಗಿ, ನಶಿಸಿ ಹೋಗುವ ಆತ್ಮಗಳಿಗಾಗಿ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಪ್ರಾರ್ಥನೆಯನ್ನ ದೇವರು ನಾವು ಮಾಡದೆ ನಮ್ಮ ಕಾರ್ಯಗಳನ್ನ ಪೂರೈಸಿಕೊಡುವವರಾಗಿರ್ತಾರೆ. ಅಂದ್ರೆ ನಮ್ಮ ಪ್ರಾರ್ಥನೆಯಲ್ಲಿ ನಾವೇನಾಗಿರ್ಬೇಕು, ಸ್ವಲ್ಪವೂ ಕೂಡ ನಿಸ್ಸಂದೇಹವಿಲ್ಲದೆ ದೇವರ ಹತ್ರ ಬೇಡಿಕೊಳ್ಬೇಕು. ದೇವರೇ, ನೀನು ಮಾ ನನ್ನ ಪ್ರಾರ್ಥನೆಯನ್ನ ಕೇಳಿ ಅದ್ಭುತವನ್ನ ಮಾಡ್ಲಿಕ್ಕೆ ನೀನು ಶಕ್ತನೆಂಬುದಾಗಿ ನಾನು ನಂಬಿದ್ದೇನೆ, ನೀನು ಅದ್ಭುತ ಮಾಡೆಂಬುದಾಗಿ ನಂಬಿ ಆತನಲ್ಲಿ ಆಸಕ್ತಿಯಿಂದ, ಅತ್ಯಾಸಕ್ತಿಯಿಂದ ನಾವು ಬೇಡಿಕೊಳ್ಳುವಾಗ ಮತ್ತೆ ಆತನ ಚಿತ್ತಕ್ಕೆ ನಮ್ಮ ಪ್ರಾರ್ಥನೆ ಒಪ್ಪಿಸಿಕೊಡುವಂಥದ್ದಾಗಿರ್ಬೇಕು. ಅಂದ್ರೆ ನೀವು ಪ್ರಾರ್ಥನೆ ಮಾಡುವ ವಿಷಯದಲ್ಲಿ ದೇವರೇ ನಿನ್ ಚಿತ್ತ ಏನು ಎಂಬುದಾಗಿ ನಾವು ಕೇಳಬೇಕು. ಅಂದ್ರೆ ಪ್ರಾರ್ಥನೆ ಮಾಡಿದ ಎಲ್ಲ ವಿಷಯಗಳಲ್ಲಿ ದೇವರೇ ನೀನು ಮಾಡಿಕೊಡು ಮಾಡಿಕೊಡು ಎಂಬುದಾಗಿ ಡಿಮ್ಯಾಂಡ್ ಮಾಡೋದನ್ನ ಬಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಬೇಕು. ದೇವರೇ ಇದು ನಿನ್ ಚಿತ್ತ ಇದ್ರೆ ನನಗೆ ನೆರವೇರಿಸಿಕೊಡು, ಒಂದು ವೇಳೆ ಇದು ನಿನ್ ಚಿತ್ತ ಇದ್ರೆ ಅದಕ್ಕೆ ಬೇಕಾದ ದಾರಿಯನ್ನು ತೆರೆದುಕೊಡು ಎಂಬುದಾಗಿ ನಿಮ್ಮ ಎಲ್ಲಾ ವಿಷಯಗಳಲ್ಲಿ ನೀವು ದೇವರ ಹತ್ರ ಈ ರೀತಿಯಾಗಿ ಪ್ರಾರ್ಥಿಸಬೇಕು. ಒಂದು ವೇಳೆ ನಿಮ್ಮ ವಿವಾಹದ ವಿಷಯದಲ್ಲಿ ಆಗಿರ್ಬೋದು, ಒಂದು ಮನೆ ಕಟ್ಟುವ ವಿಷಯದಲ್ಲಾಗಿರ್ಬೋದು, ಒಂದು ಜಮೀನ್ ತಗೊಳ್ಳುವ ವಿಷಯದಲ್ಲಾಗಿರ್ಬೋದು, ಒಂದು ವಾಹನ ಖರೀದಿ ಮಾಡುವಂತ ವಿಷಯದಲ್ಲಾಗಿರ್ಬೋದು, ಒಳ್ಳೆ ವಿದ್ಯಾಭ್ಯಾಸಕ್ಕೆ ಒಂದು ಕಾಲೇಜಿಗೆ ಸೇರಿಕೊಳ್ಳುವ ವಿಷಯದಲ್ಲಾಗಿರ್ಬೋದು, ಏನೇ ವಿಷಯ ಆದ್ರೂ ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋದಾಗ ನಿಮ್ಮ ಆಲೋಚನೆಯನ್ನ, ನಿಮ್ಮ ಇಷ್ಟವನ್ನ ಹೇಳುವಾಗಲೇ ದೇವ್ರ ಹತ್ರ ಹೇಳ್ಬೇಕು, ದೇವ್ರೇ ಇದು ನನ್ನ ಇಷ್ಟ, ಇದು ನನ್ನ ಆಸೆ, ಆದ್ರೆ ನಿನ್ ಚಿತ್ತ ಏನಿದೆಯೋ ಅದನ್ನ ನನಗೆ ತಿಳಿಸಿ ಎಂಬುದಾಗಿ ದೇವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವಾಗ ದೇವರು ಅದು ತನ್ನ ಚಿತ್ತದ ಪ್ರಕಾರವಾಗಿರುವ ವಿಷಯನ ನಮಗೆ ಪ್ರಕಟಿಸಿಕೊಡುವನಾಗಿರ್ತಾನೆ. ಮತ್ತೆ ಬೇಸರಗೊಳ್ಳದೆ ನಾವು ಯಾವಾಗಲೂ ಪ್ರಾರ್ಥನೆ ಮಾಡಬೇಕು. ನಮ್ಮ ಪ್ರಾರ್ಥನೆಯಲ್ಲಿ ಒಂದು ಬಲ ಇದೆ, ಪ್ರಾರ್ಥನೆಯಲ್ಲಿ ಒಂದು ರಹಸ್ಯವಾದ ಶಕ್ತಿ ಇದೆ. ಅದನ್ನ ಬಿಟ್ಟು ಬಿಡದೆ ನಾವೇನ್ ಮಾಡಬೇಕು, ಪ್ರಾರ್ಥನೆಯಲ್ಲಿ ಒಂದು ಶಕ್ತಿ ಬಲವನ್ನ ಹೊಂದಿಕೊಳ್ಳಬೇಕು. ಹೊಂದಿಕೊಂಡ ನಾವುಗಳು ಯಾವಾಗಲೂ ಎಚ್ಚರವಾಗಿದ್ದು ಎಲ್ಲಾ ಸಮಯಗಳಲ್ಲಿ ಪ್ರಾರ್ಥನೆ ಮಾಡುವವರಾಗಿದ್ದರೆ ನಮ್ಮ ಪ್ರಾರ್ಥನೆಯು ದೇವರ ಮುಂದೆ ಧೂಪದ ಉಪಾಧಿಯಲ್ಲಿ ಆತನ ಸನ್ನಿಧಿಯನ್ನು ಮುಟ್ಟಿ ಆತನಿಂದ ನಮಗೆ ಸದುತ್ತರ ಸಿಕ್ಕುವಂಥದ್ದಾಗಿರ್ತದೆ. ಅದರಿಂದ ಹೇಗೆ ನಾವು ಪ್ರಾರ್ಥಿಸಬೇಕು? ಒಂದನೇದಾಗಿ ಆಸಕ್ತಿಯಿಂದ ಎಚ್ಚರವಾಗಿದ್ದು ದೇವರ ಮುಂದೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ವಿಧಗಳನ್ನ ನೀವು ಅನುಸರಿಸಿ ಪ್ರಾರ್ಥಿಸೋದಾದ್ರೆ ತುಂಬಾ ಸಮಯ ಪ್ರಾರ್ಥನೆ ಮಾಡಲಿಕ್ಕೆ ನಿಮಗೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಹೇಗೆ ಪ್ರಾರ್ಥಿಸಬೇಕು ಎಂಬುದಾಗಿರುವ ವಿಷಯದ ಕುರಿತು ಇದುವರೆಗಳ ಕಾಲ ನಮ್ಮೊಂದಿಗೆ ಮಾತನಾಡಿದ್ದೀರಿ. ಅದರಿಂದ ಈ ರೀತಿಯಾಗಿ ಪ್ರಾರ್ಥಿಸಲಿಕ್ಕೆ ನಮಗೆ ಬೇಕಾದ ಕೃಪೆಯನ್ನು ಕೊಡಿರಿ. ಎಚ್ಚರವಾಗಿದ್ದು ಎಲ್ಲ ಸಮಯಗಳಲ್ಲಿ ಆಸಕ್ತಿಯಿಂದ, ಕಣ್ಣೀರಿಂದ ಕರ್ತನೇ ಅಪ್ಪ ಉಪವಾಸವಿದ್ದು ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥಿಸಲಿಕ್ಕೆ ಬೇಕಾದ ಕೃಪೆಯನ್ನು ನಮಗೆ ದಯಪಾಲಿಸಿರಿ. ಮುಂದಿರುವ ಸಮಯ ನೀವು ನಮ್ಮೊಂದಿಗೆ ಮಾತನಾಡೋದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ನಿಮ್ಮೆಲ್ಲ ಮಕ್ಕಳನ್ನು ನಿನ್ನ ಕರಗಳಲ್ಲಿ ಒಪ್ಪಿಸ್ತೇನೆ. ಪ್ರತಿಯೊಬ್ಬರ ಹೃದಯದಲ್ಲಿ ಒಂದು ಧೈರ್ಯವನ್ನು ಹುಟ್ಟಿಸು, ಸಮಾಧಾನ ಕೊಡು, ಸಂತೋಷ ಕೊಡು. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯ ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿರೋದಾದ್ರೆ ಇದು ಅನೇಕರಿಗೆ ನೀವು ಕಳಿಸಿಕೊಡಿರಿ. ಅವರು ಕೂಡ ದೇವರ ವಾಕ್ಯನ ಕೇಳಿ ಬಲ ಹೊಂದಿಕೊಳ್ಳಲಿ. ನಂತರ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದ್ರೆ ನಾವು ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಕಾಲ್ ಮಾಡೋದಾದ್ರೆ ನಿಮಗೋಸ್ಕರ ಅಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಗಾಡ್ ಬ್ಲೆಸ್ you. ದೇವರ ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.